ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to ಡಿಫರ್ ಗೇಮಿಂಗ್. ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಪಂಜಾಬ್ ಕಿಂಗ್ಸ್ ಗೆದ್ದ ನಂತರ I P L two thousand twenty four points table ಅಲ್ಲಿ ಸ್ವಲ್ಪ ಬದಲಾವಣೆ ಆಗುತ್ತೆ, ಈಗಲ್ಲ ಮುಂದೆ ಆಗುತ್ತೆ. ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ದೊಡ್ಡ ಸಂಕಷ್ಟ ಎದುರಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಂಟಿನ್ಯೂಸ್ ಆಗಿ ನಾಲ್ಕಕ್ಕೆ ನಾಲ್ಕು ಪಂದ್ಯವನ್ನ ಸೋತಿದ್ದಾರೆ. ಸದ್ಯಕ್ಕೆ ಔಟ್ ಆಫ್ ಫಾರ್ಮ್ ಅಂದ್ರೆ ಅದು ರಾಜಸ್ಥಾನ್ ರಾಯಲ್ಸ್ ಟೀಮ್ ಅನ್ಬೋದು. ನಂಬರ್ ಒನ್ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಪಾಯಿಂಟ್ಸ್ ಟೇಬಲ್ ನ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ನೈಂಟಿ ಪರ್ಸೆಂಟ್ ಜನ ವಿಡಿಯೋನ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ಹಾಗೆ ನೋಡ್ತಿದ್ದೀರಾ. ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಹಾಗೆ ರಾಜಸ್ಥಾನ್ ಅಲ್ಲ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೆ C S K ಯಾರು ವಿನ್ ಆಗ್ತಾರೆ ಅಂತ ಇವಾಗಲೇ ಕಮೆಂಟ್ ಮಾಡಿ. ನಂಬರ್ ಒನ್ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಆ, ಇರೋದು ಈಗ ಕೆ ಕೆ ಆರ್ ತಂಡ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಫೈ ಆಗುತ್ತೆ ಅಂತಾನೆ ಹೇಳ್ಬೋದು. Number two Rajasthan Royals qualify. ಹಾಗೆ ನಂಬರ್ ತ್ರೀಯಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್, ನಂಬರ್ ಫೋರಲ್ಲಿ Sunrisers Hyderabad, number five Delhi Capitals, number six ಅಲ್ಲಿ ನಮ್ಮ RCB ತಂಡ, ಆ, ಹಾಗೆ ಎಲ್ ಎಸ್ ಜಿ ತಂಡ ಇದೆ, ನೆಕ್ಸ್ಟ್ ಎಲಿಮಿನೇಟ್ ಆಗಿದೆ ಅಂತಾನೆ ಹೇಳ್ಬೋದು. ನಂಬರ್ ಏಟ್ ಅಲ್ಲಿ ಗುಜರಾತ್ Titans eliminated, number nine Punjab Kings eliminated, number ten ಅಲ್ಲಿ ಮುಂಬೈ ಇಂಡಿಯನ್ಸ್ ಎಲಿಮಿನೇಟೆಡ್ ಅಂತ ಹೇಳ್ಬೋದು. ಸಿಂಪಲ್ ಆಗಿ ಹೇಳೋದಾದ್ರೆ RCB ತಂಡ csk ತಂಡದ ತಂಡದ ವಿರುದ್ಧ ಗೆದ್ದರೆ ಅದು ಹದಿನೆಂಟು ಓವರ್ಸ್ ಅಲ್ಲಿ ಚೇಸ್ ಮಾಡಿ ಮುಗಿಸ್ಬೇಕಾಗತ್ತೆ ಮ್ಯಾಚ್ನ. ಆಗ ನಮ್ಮ RCB ತಂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗೋದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಅಂತಾನೆ ಹೇಳ್ತೀನಿ. RCB ತಂಡ ಬಲಿಷ್ಠವಾಗಿ ಕಾಣಿಸ್ಕೊಳ್ತಾ ಇದೆ, ಬೆಂಕಿ ತಂಡವಾಗಿ ಕಾಣಿಸ್ಕೊಳ್ತಾ ಇದೆ. ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ ಅಂತಾನೆ ಹೇಳ್ಬೋದು. ಯಾರು ಕೂಡ ಹೇಳ್ತಿಲ್ಲ RCB ತಂಡ ಸೋಲುತ್ತೆ ಅಂತ, ಆದ್ರೆ ಪಕ್ಕ RCB ಪ್ಲೇ ಆಫ್ಗೆ ಹೋಗೋದಂತೂ ಗ್ಯಾರಂಟಿ, ಬರ್ದಿಟ್ಕೊಂಬಿಡಿ. ಕೆ ಕೆ ಆರ್ ತಂಡ ನಂಬರ್ ಒನ್ ತಂಡವಾಗಿ ಸ್ಟ್ರಾಂಗೆಸ್ಟ್ ಟೀಮ್ ಆಗಿ ಕಾಣ್ತಿದೆ. ನೆಟ್ ರನ್ ರೇಟ್ ಕೂಡ ಬಹಳ ದೊಡ್ಡದಾಗಿದೆ, ಬಹಳ ಬೆಂಕಿಯಾಗಿ ಕಾಣಿಸ್ಕೊಳ್ತಾ ಇದೆ. ರಾಜಸ್ಥಾನ್ ರಾಯಲ್ಸ್ ತಂಡ ಲಾಸ್ಟ್ ನಾಲ್ಕಕ್ಕೆ ನಾಲ್ಕು ಮ್ಯಾಚಸ್ ಅನ್ನ ಕಂಟಿನ್ಯೂ ಆಗಿ ಕಂಟಿನ್ಯೂಸ್ ಆಗಿ ಸೋತಿದೆ. ಅವ್ರಿಗೂ ಕೂಡ ದೊಡ್ಡ ಸಂಕಷ್ಟ ಎದುರಾಗಿದೆ. ಪಕ್ಕ ಎಲಿಮಿನೇಟರ್ ಅಥವಾ ಕ್ವಾಲಿಫೈಯರ್ ಅಲ್ಲಿ ಆಚೆ ಬರ್ತಾರೆ ಅಂತಾನೆ ಹೇಳ್ಬೋದು ರಾಜ್ ರಾಜಸ್ಥಾನ್ ರಾಯಲ್ಸ್ ತಂಡ. ನಿನ್ನೆ ನೆನ್ನೆಯ ಮ್ಯಾಚ್ ಬಗ್ಗೆ ಹೇಳೋದಾದ್ರೆ ರಾಜಸ್ಥಾನ್ ರಾಯಲ್ಸ್ ತಂಡ ಫಸ್ಟು ಬ್ಯಾಟಿಂಗ್ನ ಮಾಡ್ತಾರೆ. ಫುಲ್ಲು ಕಳಪೆ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ರಾಜಸ್ಥಾನ್ ರಾಯಲ್ಸು ಯಾರು ಕೂಡ ಚೆನ್ನಾಗಿ ಆಡಿಲ್ಲ. ಇಲ್ಲಿ ರಿಯಾನ್ ಪರಾಗ್ ಅವರು ಒಬ್ರು ಕೂಡ ಸ್ವಲ್ಪ ಚೆನ್ನಾಗಿ ಆಡಿದ್ರು ಅಂತಾನೆ ಹೇಳ್ಬೋದು. ಅದಕ್ಕೆ ಉತ್ತರವಾಗಿ ರಾಜ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಪಂಜಾಬ್ ಕಿಂಗ್ಸ್ ಅವರು ಉತ್ತರನ ಕೊಟ್ಟು ಆ, ಬೆಂಕಿಯಾಗಿ ಬೌಲಿಂಗ್ ಮಾಡಿ ಆ, ಮಾಡಿದ್ರು. ಹಾಗೆ ಬೆಂಕಿಯಾಗಿ ಬ್ಯಾಟಿಂಗ್ನ ಮಾಡಿ ಕೂಡ ಗೆದ್ದು ಬೀಗ್ತಾರೆ ಅಂತ ಹೇಳ್ಬೋದು ರಾಜಸ್ಥಾನ್ ರಾಯಲ್ಸ್ ತಂಡದ ವಿರುದ್ಧ. ಓಕೆ ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, ರಾಜಸ್ಥಾನ್ ಅಲ್ಲ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೆ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧದ ಪಂದ್ಯದಲ್ಲಿ ಯಾರು ವಿನ್ ಆಗ್ತಾರೆ ಅಂತ ಯಾವಾಗಲೇ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.